ಅವರು ಯಾರು ಹಿಂದೆ ಇರೋರು?
ನಿನ್ನೆ ಮಾಡಿದ್ದೀವಿ.
ಎಷ್ಟ್ ಮಾಡಿದೀರಾ?
ನಮ್ದು ಬುಧವಾರ ಹಾಕಿದ್ವಿ ಸರ್, ಫಸ್ಟ್ ಟೈಮ್ ಹಾಕಿದ್ದಾರೆ ಮೊನ್ನೆ.
ಬುಧವಾರದವರೆಗೂ ಏನ್ ಕತ್ತೆ ಕಾಯ್ತಾ ಇದ್ದ? ಏ, ಬುಧವಾರದವರೆಗೂ ಏನ್ ಕತ್ತೆ ಕಾಯ್ತಾ ಇದ್ದಾರಯ್ಯ?
ಇಲ್ಲ ಸರ್, ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಎಲ್ಲ ಮಾಡಕ್ ಆಗ್ತಾರೆ, ನಿಮ್ಗೆ ಸ್ಪೆಷಲ್ ಇನ್ಸ್ಟ್ರಕ್ಷನ್ ಕೊಡ್ಬೇಕಾ?
ಇದು ಕೊಟ್ಟಿಲ್ಲ, ಮಿಷಿನ್ ಬಂದಿಲ್ಲ ಸರ್. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಅವರು ಅಪ್ಡೇಟ್ ಆಗಿಲ್ಲ
ಏನ್ ಮೆಷಿನ್ ಬಂದಿಲ್ಲ ನಿಮ್ಮ ಹತ್ರ? ಲ್ಯಾಪ್ಟಾಪ್ ಯಾವ್ದು ಇಲ್ವಾ? ಡೆಸ್ಕ್ಟಾಪ್ ಡೆಸ್ಕ್ಟಾಪ್ ಇಲ್ವೇನ್ರಿ ನಿಮ್ಮ ಆಫೀಸಲ್ಲಿ ಯಲಹಂಕದಲ್ಲಿ, ಬೆಂಗಳೂರಲ್ಲಿ?
ಅಲ್ಲಿ ಕೇಳಿ ಸರ್, ಕೇಳಿದ್ವಿ ಸರ್, ಡೈರೆಕ್ಟರ್ ಅವ್ರನ್ನು ಕೇಳಿದ್ವಿ ಸರ್.
ಏ, ಡೆಸ್ಕ್ಟಾಪ್ ಇಲ್ವಾ?
ಒಂದೇ ಒಂದು ಒಂದೇ ಒಂದಿದೆ ಸರ್ ಅಲ್ಲಿ, ಮಿಷಿನ್ ಬಂದಿಲ್ಲ ಸರ್. ಒಂದೇ ಒಂದಿದೆ. ಸ್ಕ್ಯಾನಿಂಗ್ ಒಬ್ಬೊಬ್ಬರನ್ನ ವಾರಕ್ಕೊಂದ್ಸರಿ ಒಬ್ಬ ಡಿ ಟಿ ಹಾಕ್ತಾರೆ. ಹೋದಾಗ ಅಲ್ಲೊಂದು ಎರಡು ಒಂದು ಫೈಲಲ್ಲಿ ತಗೊಂಡ್ರೆ ನೂರೈವತ್ತು ಇನ್ನೂರು ಪೇಜ್ ಇರ್ತದೆ ಸರ್. ಅದು ಸ್ಕ್ಯಾನ್ ಮಾಡಿ ಮಾಡೋಷ್ಟರಲ್ಲಿ ಆ ಟೈಮ್ ತಗೊಂಡು ತುಂಬ ಬೇಕಾ ಇಲ್ಲ ಸರ್, ಬಂದಿಲ್ಲ ಸರ್.
ಇವರಿಗೆ ಡೆಸ್ಕ್ಟಾಪ್ ಯೋಗ್ಯತೆ ಇಲ್ವಾ ಬೆಂಗಳೂರಲ್ಲಿ?
ಹೇಳಿ ತಹಸೀಲ್ದಾರ್.
ಇಲ್ಲ, ಬಯೋಮೆಟ್ರಿಕ್ ಇದೆ ಸರ್. ಬಯೋಮೆಟ್ರಿಕ್ ಅವತ್ತು ಭೂಮಿಯಿಂದ ತರಿಸ್ಕೊಂಡು ನಾವೇ ಇದು ಮಾಡಿದ್ವಿ ಸರ್.
ಒಂದೇ ಒಂದಿದೆ ಸರ್,
ಅದೊಂದು ಕೆಟ್ಟೋಗಿತ್ತು ಅಂತ.
ಒಂದು ಬಯೋಮೆಟ್ರಿಕ್
ಏ ನೋಡಪ್ಪ, ಸಿ ನಾವು ವೆರಿಫಿಕೇಶನ್ ಏನ್ ಮಾಡಿದೀವಿ, ಎಲ್ಲರಿಗೂ ಕಂಪ್ಯೂಟರ್ಗಳು ಇದಾವೆ, ಹೌದಾ?
ಏನೇನ್ ಮಾತಾಡ್ತೀರ್ರಿ?
ಹೌದು ಸರ್.
ರೆಕಾರ್ಡ್ ರೂಮ್ ಸೇರಿಸ್ತಾರೆ ಹೊರತು
ಏ, ಏನ್ರಿ ಹೇಳ್ತಾ ಇದಾರ ಅವರು? ಏನು ಕಳ್ಳ ಮುಳ್ಳ ತರ ನೋಡ್ಕೊಂಡ್ ಕೂತಿದ್ದೀರಾ? ಉತ್ತರ ಕೊಡ್ರಿ ಅವ್ರಿಗೆ.
ಮಾತಾಡಿ ಈಗ ಇಲ್ಲೇ.
ಆ
ಕೊಟ್ಟಿದ್ದೀವಿ ಸರ್.
ಏನ್ ಕೊಟ್ಟಿದ್ದೀರಾ? ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಸರ್.
ಸರ್, ಅದು ಬಯೋಮೆಟ್ರಿಕ್ ಒಂದೇ ಇದೆ ಸರ್ ನಮ್ಮಲ್ಲಿ ಸರ್.
ಬಯೋಮೆಟ್ರಿಕ್ ಪ್ರಾಬ್ಲಮ್ ಇದೆ ಸರ್, ಬಯೋಮೆಟ್ರಿಕ್ ಇರಲಿಲ್ಲ. ಮೊನ್ನೆ ನಾನು ಹೋಗಿ ಒಂದು ನಾನು ಒಂದು ದಿವಸಕ್ಕೆ ಹಾಕಿದ್ದೆ ಸರ್. ನಮ್ಮ ವಾರಕ್ಕೆ ಒಬ್ಬೊಬ್ಬರು ಹಾಕ್ತಾರೆ, ಹೋಗ್ತಾ ಇದ್ದೆ ಸರ್.
ಏ ಬಯೋಮ್ಯಾಟ್ರಿಕ್ ಅಪ್ಪ ನೋಡ್ರಿ, ಎರಡು ಸಾವಿರಕ್ಕೆ ಸಿಗತ್ತೆ ಬೈ ಯೂನಿಟ್. ಏನು ಹೇಳ್ತಾ ಇದ್ದೀರಿ ನೀವು?
ಇಲ್ಲ, ತಗೊಂಡಿದ್ದೀವಿ ಸರ್, ನಾವು ಕೊಟ್ಟಿದ್ದೀವಿ ಸರ್.
ನಾವು ಲಾಸ್ಟ್ ಟೈಮ್ ಸರ್ biometric cost thousand two hundred ಎಲ್ಲ ಕಡೆ ಕೊಟ್ಟಿದ್ದೀವಿ ಸರ್.
ಇಲ್ಲ, ಕೊಟ್ಟಿದ್ದೀವಿ ಅಂತ ಇವರು ಸರ್.
ಅಂಡ್ ಸರ್, ಈಗ ಸಾಕಷ್ಟು ದುಡ್ಡಿದೆ ಸರ್ ಡಿ ಸಿ.